ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಪ್ಪ ಗ್ರಾಮದಲ್ಲಿ ಶ್ರೀ ರಾಮೋತ್ಸವ ಅಂಗವಾಗಿ ಆನೇಕಲ್ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾ ಮುನಿರಾಜು ಅವರ ನೇತೃತ್ವದಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಶ್ರೀ ರಾಮೋತ್ಸವ ಅಂಗವಾಗಿ ಕೊಪ್ಪ ಗ್ರಾಮದ ವಿವಿಧ ದೇವಾಲಯಗಳಿಗೆ ವಿಶೇಷ ಪೂಜೆ ಮತ್ತು ದೇವರಿಗೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ ಹಾಗೂ ಪಲ್ಲಕ್ಕಿ ಉತ್ಸವವನ್ನು ಮಾಡಲಾಯಿತು. ಇನ್ನು ರಸಮಂಜರಿ ಕಾರ್ಯಕ್ರಮಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪನವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಗೋಪಿನಾಥ ರೆಡ್ಡಿ, ಮುಖಂಡರಾದ ಪಿಎಲ್ಡಿ ವೆಂಕಟೇಶ್ ಗೌಡ, ರಾಜಶೇಖರ್ ರೆಡ್ಡಿ, ಬನ್ನೇರುಘಟ್ಟ ಜಯರಾಮ್, ಪಿಳ್ಳಪ್ಪ, ಶಶಿ, ಯತಿರಾಜ್, ರವೀಂದ್ರ, ವೇಣುಗೋಪಾಲ್, ವೆಂಕಟೇಶ್ ರೆಡ್ಡಿ, ಮೋಹನ್ ಗೌಡ, ರಿಜ್ವಾನ್, ಜನಪ್ರತಿನಿಧಿಗಳು ಹಾಗೂ ಕಲಾವಿದರು, ಗ್ರಾಮಸ್ಥರು ಭಾಗವಹಿಸಿದ್ರು.
ಊರಿನ ಎಲ್ಲ ದೇವತೆಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ, ಇವತ್ತು ಬಹಳ ವಿಶೇಷವಾಗಿ ಊರಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡಿ ಈ ಊರಹಬ್ಬದ ಕಾರ್ಯಕ್ರಮದಲ್ಲಿ ದಿವಂಗತ ರಾಮರೆಡ್ಡಿಯವರು, ರಂಗಪ್ಪ ರೆಡ್ಡಿಯವರು ನನ್ನ ಆತ್ಮೀಯ ಗೆಳೆಯ ಮುನ್ರಾಜ್ ಅವರು, ಕ್ಷೇತ್ರದ ಅಧ್ಯಕ್ಷರಂತ ರಾಜಶೇಖರ್ ರೆಡ್ಡಿಯವರು, ಪಿ ಎಲ್ ಡಿ ಗೌಡರು, ಬನ್ನೇರುಘಟ್ಟ ಚಂಪಕಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಂತ ಜಯರಾಮಣ್ಣವರು, ಜಯಲಕ್ಷ್ಮಮ್ಮ ಅವರು, ಲತಮ್ಮ ಅವರು, ಅಧ್ಯಕ್ಷ ಅಂತ ಪಿಳ್ಳಪ್ಪ ಅವರು, ಅಧ್ಯಕ್ಷ ಅಂತ ರಿಜ್ವಾನ್ ಅವರು, ಸುಮಾ ವೇ ಸುಮಾ ಮತ್ತು ಬಾಬು ಅವರು, ರೇವತಿ ಯತಿರಾಜ್ ಅವರು, ರೇವತಿ ಯತಿರಾಜ್ ಅವರು ಸಬ್ ರಿಜಿಸ್ಟರ್ ನಿಲ್ಸಿದ್ದಕ್ಕೆ ಟೆನ್ಷನ್ ಅಲ್ಲಿ ಅವರು, ಶಶಿ ಮಂಟಪ ಪಂಚಾಯತಿ ಆತ್ಮೀಯ ಗೆಳೆಯರು ಮಧುಸೂದನ್ ರೆಡ್ಡಿಯವರು, ನಿಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ, ನಿಮ್ಮನ್ನೆಲ್ಲ ಒಂದು ರೀತಿ ಬೆಳಗಿನಿಂದ ನಿಮ್ಮ ತಲೆಯಲ್ಲಿ ಏನೇನು ಸರ್ಕೊಂಡಿದ್ಯಾ ಅದನ್ನೆಲ್ಲ ಹೋಗ್ಸಕ್ಕೆ ಬಂದಿರುವಂಥ ಕಲಾವಿದರಂಥ ಡಿಂಗ್ರಿ ನಾಗರಾಜ್ ಅವರೇ, ತುಕಾರಾಮ್ ಸಂತೋಷ್ ಅವರೇ, ಜೂನಿಯರ್ ದರ್ಶನ್ ಅವರೇ, ತುಕಾರಾಮ್ ಮಾನಸ್ ಅವರೇ, ಸಂಗೀತ ಅವರೇ, ಭಾಳ ಉತ್ಸಾಹಕಾರಿಯಾಗಿ ಹಬ್ಬದ ವಾತಾವರಣದ ಜೊತೆಯಲ್ಲಿ ಮುಂದೆ ಹಿಂದಿನಿಂದ ಒಂದು ಪರಂಪರೆ, ವ್ಯವಸಾಯ ಮುಗಿದ ಮೇಲೆ ವ್ಯವಸಾಯದ ಎಲ್ಲ ಕೆಲಸಗಳನ್ನು ಮುಗಿದು ಮತ್ತೆ ಮಳೆ ಬಿದ್ದು ವ್ಯವಸಾಯ ಶುರು ಮಾಡಕ್ಕೆ ಮೊದಲು ಏನು ಇವತ್ತು ಊರಿಗೆ ಒಳ್ಳೇದಾಗಬೇಕು, ಜನಗಳಿಗೆ ಒಳ್ಳೇದಾಗಬೇಕು, ಮತ್ತೆ ಬೆಳೆ ಚೆನ್ನಾಗಿ ಬೆಳಿಬೇಕು, ಮಳೆ ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಊರಹಬ್ಬವನ್ನು ಒಟ್ಟಾಗಿ ಮಾಡ್ತಾರೆ. ಈ ಊರಹಬ್ಬದ ಎಲ್ಲ ಕಡೆ ಏನೆಲ್ಲ ನಮ್ಮ ಸಿಟಿ ಬೆಳೆದ್ರು, ನಮ್ಮ ಹುಡುಗರು ಡಾಕ್ಟ್ರ್ ಆಗಲಿ ಇಂಜಿನಿಯರ್ ಆಗಲಿ ಏನೆಲ್ಲ ಪದವಿ ತಗೊಂಡ್ರು ಆ ಹಳೆಯ ಸಂಸ್ಕೃತಿಯನ್ನು ಉಳಿಸ್ಕೊಂಡ್ ಬರ್ತಾರದೆ ನಮ್ಮ ದೇಶದ ದೊಡ್ಡ ಶಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ. ನೀವತ್ತೆಲ್ಲ ನೋಡ್ತಾ ಇದ್ದೀರಿ ಎಲ್ಲ ಕಡೆ. ಅದರಲ್ಲೂ ಈ ಕರೋನಾ ಬಂದ ಮೇ ಬಂದು ಹೋದ್ಮೇಲೆ ಜನಗಳಿಗೆ ದೈವ ಭಕ್ತಿ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಅವತ್ತು ನಮ್ಮನ್ನು ಕಾಪಾಡಿದ್ದೆ ದೇವರು. ಆ ದೃಷ್ಟಿಯಿಂದ ಎಲ್ಲ ಕಡೆ ದೇವರ ಪೂಜೆಯನ್ನು, ದೇವರ ನಾಮವನ್ನು, ಜೊತೆಯಲ್ಲಿ ಒಂದನ್ನು ನಾವು ಮರೀತಾ ಇದ್ವಿ. ಯಾರು ನಮ್ಮ ಹಿರಿಯರಿದ್ದಾರೆ, ತಂದೆ ತಾಯಿಗಳು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದನ್ನ ಜೀವನದಲ್ಲಿ ಮರಿಬೇಡಿ. ಎಲ್ಲಿ ಓಲ್ಡ್ ಏಜ್ ಹೋಮ್ ಇದೆ ಅಲ್ಲಿ ತಗೊಂಡು ಸೇರಿಸಿದ್ರೆ ಒಂದಲ್ಲ ಒಂದಿನ ನಿಮ್ಮನ್ನು ಸೇರಿಸ್ತಾರೆ. ದಯವಿಟ್ಟು ಹಿರಿಯರನ್ನ ಪಾದ ಪೂಜೆ ಮಾಡಿ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಗಟ್ಟಿಯಾಗಿದ್ದಾಗ ನೀನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೀನು ಗಟ್ಟಿಯಾಗಿದ್ದಾಗ ಅವ್ರು ತಗೊಂಡ ಹಿರಿಯರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಆ ಕುಟುಂಬ ಭಾಳ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲ ನೋಡಿದ್ದೀರಿ, ಬೇಗ ಈ ಬೇರೆ ಬೇರೆ ಹಳ್ಳಿ ಕಡೆಯಿಂದ ಸಿಟಿಗೆ ಬಂದ್ಬಿಡ್ತಾರೆ. ಬಂದು ಸ್ಕೂಲ್ ಸೇರ್ಸಿದ್ಮೇಲೆ ಇಬ್ರು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋದ್ರೆ ಆ ಮಗುಗೆ ಕರ್ಕೊಂಡೋಗಿ ಶಾಲೆಗೆ ಬಿಟ್ಟು ಕರ್ಕೊಂಬರೋದು ಯಾರು ಅಂತೇಳಿ ಮತ್ತೆ ತಂದೆ ತಾಯಿನ ಜ್ಞಾಪನ ಮಾಡ್ಕೊಂತಾರೆ, ಸ್ಕೂಲಿಗೆ ಕರ್ಕೊಂಡೋಗಕ್ಕೆ ಬರಬೇಕು ಅಂತೇಳಿ ಹಿರಿಯರನ್ನ ತರ್ತಾ ಇದ್ದಾರೆ. ಆ ವಾತಾವರಣ ಸೃಷ್ಟಿಯಾಗೋದು ಬೇಡ. ದಯವಿಟ್ಟು ಹಿರಿಯರ ಆಶೀರ್ವಾದ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೂ ಎಲ್ಲ ಒಳ್ಳೇದಾಗ್ತಿರುತ್ತೆ, ಎಲ್ಲ ರೀತಿಯ ಅನುಕೂಲಗಳಾಗ್ತಾ ಇರುತ್ತೆ. ಇವತ್ತು ಈ ರಸ್ತೆಯನ್ನ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಕೆಲಸ ಶುರು ಮಾಡಲಿಕ್ಕೆ ಬರ್ತಾ ಇತ್ತು. ಯಾಕಂದ್ರೆ ಈ ರೋಡು ಎಲ್ಲಿ ಡ್ಯಾಮೇಜ್ ಆಗಿದೆ ಅಲ್ಲಿ ಕಾಂಕ್ರೀಟನ್ನು ಹಾಕಿ ಅದು ಸೀಪೇಜ್ ಇದೆ ಮಣ್ಣು, ಅದಕ್ಕೋಸ್ಕರ ಟೆಂಡರ್ ಲೇಟ್ ಆಯಿತು. ಆ ಸೀಪೇಜ್ ಮಣ್ಣಿರೋ ಕಡೆ ಕಾಂಕ್ರೀಟ್ ಹಾಕಿ ಇವತ್ತಿನ ದಿನ ನೀವೇ ನೋಡ್ತಾ ಇದ್ದೀರಿ. ಮೊದಲೆಲ್ಲ ಹತ್ತು ಟನ್ ಹನ್ನೆರಡು ಟನ್ ಲಾರಿಗಳಿತ್ತು, ಇವತ್ತು ನಲ್ವತ್ತು ಟನ್ ಲಾರಿ ಕಾಮನ್ ಆಗ್ಬಿಟ್ಟಿದೆ. ಆ ನಲ್ವತ್ತು ಟನ್ ಗಾಡಿ ಓಡಾಡೋಕ್ಕೆ ಗಟ್ಟಿಯಾಗಿ ರಸ್ತೆಯನ್ನು ಗಟ್ಟಿಯಾಗಿ ಡಿಸೈನ್ ಮಾಡಿಸಿ ಈ ಕೆಲಸವನ್ನು ಶೀಘ್ರದಲ್ಲೇ ಶುರು ಮಾಡ್ತಾ ಇದ್ದೀವಿ. ನೀವು ಬನ್ನೇರುಘಟ್ಟ ರೋಡಿಂದ ಹೊಸೂರು ರೋಡ್ವರೆಗೂ ಏ ನೀವು ಯಾವ್ದು ಹಳೆ ಅಂಬಾಸಡರ್ ತೊಳೆದ್ರು ಭಾಳ ಸುಖವಾಗಿ ಬರುವಂಥ ರೋಡ್ ಆಗಿದೆ. ಈ ರಸ್ತೆಯನ್ನು ಭಾಳ ಚೆನ್ನಾಗಿ ಮಾಡಿ ನಿಮ್ಮೆಲ್ಲರ ವಿಶ್ವಾಸದಿಂದ. ನನಗೆ ಮುನ್ರಾಜು ಭಾಳ ಬೆಳಗಿನಿಂದ ಒತ್ತಡ ಕೊಡ್ತಾ ಇದ್ರು. ನಾನು ಹೇಳಿದೆ ಬಂದೇ ಬರ್ತೀನಿ, ಮದುವೆಗಳು ಮುಗಿಸ್ಕೊಂಬರ್ತೀನಿ, ಊರಬ್ಬ ಬರೋ ವರ್ಷನೂ ಬರುತ್ತೆ, ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ, ಮದುವೆ ಮಾತ್ರ ಬರೋ ವರ್ಷ ಮಾಡೋಕ್ಕಾಗಲ್ಲ ಅಂತೇಳಿ ಎಲ್ಲ ಮದುವೆಗಳನ್ನು ಮುಗಿಸ್ಕೊಂಡು ಇನ್ನೂ ಒಂದು ಎರಡು ಮೂರು ಮದುವೆಗಳು ಕಾರ್ಯಕ್ರಮ ಇದೆ. ಭಾಳಷ್ಟು ಎಲ್ಲರೂ ಒಗ್ಗಟ್ಟಾಗಿ ಮಾಡಿ ವಿಶ್ವಾಸದಿಂದ ಇರಿ. ಚುನಾವಣೆ ಬಂದಾಗ ನಿಮ್ಮ ನಿಮ್ಮ ಶಕ್ತಿ ತೋರಿಸಿ, ಆದರೆ ಊರ ಹಬ್ಬಕ್ಕೆ ಮಾತ್ರ ಒಟ್ಟಾಗಿ ಮಾಡಿ, ಒಟ್ಟಾಗಿ ಊಟ ಮಾಡಿ, ಒಟ್ಟಾಗಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಯತಿರಾಜ್ ಅವ್ರದ್ದು ಬೇಗ ಪ್ರಾಬ್ಲಮ್ ದೇವರು ಸಾಲ್ವ್ ಮಾಡಲಿ ಅಂತ ಕೇಳ್ಕೊಂತ ಎಲ್ಲರಿಗೂ ವಂದಿಸ್ತೀನಿ.
ಕೂತಿದೆ ತಾನೆ.
ಹೇಳ್ದೆ ನಾನು ಒಬ್ಬನೇ ಬರ್ತೀನಿ, ಇಲ್ಲ ಇಬ್ರು ಬನ್ನಿ ಅಂತ ಕರೀತಾರೆ. ಏನ್ ಮಾಡೋದು, ಸ್ವತಂತ್ರನೇ ಇಲ್ದಾಗ ಆಗ್ಬಿಟ್ಟೈತೆ.
ಅಂದ್ರೆ ಕರ್ದಿರೋ ಅಣ್ಣಂಗ್ ಗೊತ್ತು ನೀನ್ ಎಂತನು ಅಂತ, ನಿನ್ ಬುದ್ಧಿ ಏನು ಅಂತ.
ಹೌದಾ?
ಬರ್ಬೇಕಾದ್ರೆ ಒಬ್ನೇ ಬರ್ತಾನೆ, ವಾಪಸ್ ಮನೆಗೆ ಬರ್ಬೇಕಾದ್ರೆ ಜೊತೆಲಿ ಇನ್ನೊಬ್ರನ್ನ ಯಾರನ್ನಾರ ಕರ್ಕೊಂಡ್ ಬಂದ್ಬಿಟ್ರೆ ಇಲ್ಲ ಯಾರನ್ನಾರ ಕೆಲ್ಸ ಹಾಕೊಂಡು. ಅದಕ್ಕೆ ಹೇಳ್ತೀನಿ ಕರ್ಸಿರೋದು, ಸ್ವಲ್ಪ ನೋಡ್ಕೊಳಮ್ಮ ಅಂತ.
ಲೇ ನಾನು ಅಕ್ಕ, ನಾನು ಹೆಂಗಕ್ಕ?
ಅಕ್ಕಂಗೆ ಹೆಂಗ್ ಗೊತ್ತಿರ್ತದೆ?
ಏ ನಂದೆಲ್ಲ ನೋಡಿಲ್ವ ಅಕ್ಕ ಟಿವಿಲಿ?
ಏನ
ಏನಕ್ಕ ಪಿಕ್ಚರು ಪಿಕ್ಚರು ಕಾಮಿಡಿ ಎಲ್ಲ ನೋಡಿಲ್ವ ಏನಕ್ಕ?
ಹಾ ಹಂಗ ಹೇಳು, ಕರೆಕ್ಟಾಗಿ ಹೇಳು.
ಹೆಂಗೆ ನಾನು ಮತ್ತೆ ಈಗ ಓಕೆ, ನಾನು ಮಾಡೋ ಮಿಮಿಕ್ರಿ ಕಂಡುಹಿಡಿತೀರಾ?
ನೀನ್ ಮಾಡೋ ಮಿಮಿಕ್ರಿ ಯಾವ್ದು ಅಂತ ನನಗೆ ಗೊತ್ತಾಗಿಲ್ಲ. ಡೈಲಿ ಜೊತೆಲಿ ಎತ್ಕೊಂಡು ಇವ್ರು ಕಂಡು ಹಿಡಿತಾರ.
ಅಣ್ಣ ಇವಳು ಮೈಕಪ್ ಮಾಡೋಣ, ಜಾಸ್ತಿ ಆಯ್ತು.
ಸರಿ ಆಯ್ತಾಯ್ತು, ನಾನ್ ನಾನ್ ಮಾತಾಡೋದು
ಹುಷಾರು, ಇಲ್ಲಿರೋರೆಲ್ಲ ನಮ್ಮ ಹುಡುಗ್ರೆ.
ಅಯ್ಯಯ್ಯೋ, ಎಷ್ಟೋ ಸರಿ ಎಷ್ಟೋ ಸರಿ, ಅದು ತುಂಬಂಗಿಲ್ಲ, ಇದು ಸರಿಯಂಗಿಲ್ಲ. ಬಂದ್ಬಿಟ್ರ ಬಂದ್ಬಿಟ್ರ, ಹ್ಞೂ ಅದು ಪೇಟೆ ಡಾಕ್ಟ್ರ್ ಬಂದ್ಬಿಟ್ರ. ಈ ವಾಕನ ಸಕಲಾಚಾರ್ಯ ಅಂದ್ರೆ ಸುಮಕೇನಾ? ಬಿಡ್ಬಿಡ್ತೀನಾ ಬಿಡ್ಬಿಡ್ತೀನಾ?
ಯಾರ್ದು? ಹಾ ನರಸಿಂಹಮೂರ್ತಿ. ಯಾರ್ದು?
ತಗೊಳಪ್ಪ, ನಿನ್ ಮಿಮಿಕ್ರಿ ಕಂಡಿಡಿತಾರೆ ನಮ್ಮೂರು ನಮ್ ಜನ ಅಂದೆ.
ಇಲ್ಲ ನಮ್ಮ ಅಕ್ಕ ಹಿಡಿದಕ್ಕ. ಯಾರ್ದಕ್ಕ? ಮತ್ ಯಾಕೆ ಮುಂದಕ್ಕೆ ಕೂತಿದ್ಯಾ?
ನಿಮ್ಮ ಅಕ್ಕ
ಹಿಂದ್ಕಾದ್ರೂ ಹೋಗಿ ಕೂತ್ಕೋತಾಗೆ.
ನಿಮ್ಮ ಅಕ್ಕಂಗೆ ಗೊತ್ತಿಲ್ವಂತೆ. ಹೇಳ್ಕೊಟ್ಟು ಬರ್ಬೇಕು ತಾನೇ, ಬರ್ಬೇಕಾದ್ರೆ ಸೈಡಲ್ಲಿ ಅಕ್ಕ ಇಂಥ ಮಿಮಿಕ್ರಿ ಫಸ್ಟ್ ಮಾಡ್ತೀನಿ
ಅಣ್ಣ ಯಾರ್ದಣ್ಣ ನಿಂದ? ಏನು ಅಣ್ಣ ಐಟು ಕೂತಿದ್ಯಲ್ಲ ಅಣ್ಣ? ಆ
ತುಕಲಿದು ಅಂತ. ಅದು
ಯಾರ್ದ್ರಪ್ಪ? ಹಾ ಕರೆಕ್ಟಾಗಿ ಹೇಳೋರು ಇಲ್ಲಿ ಬನ್ನಿ, ಫಸ್ಟ್ ಬನ್ನಿ ಬೇಗ. ಹಾ
ನರಸಿಂಹರಾಜು ಅಂತವ್ರಲ್ಲೂ ಯಾರ್ಯಾರು ಮಿಮಿಕ್ರಿ ಮಾಡ್ತೀಯ
ಬೇಡ ಬಿಡ್ರಪ್ಪ, ಮಿಮಿಕ್ರಿನೇ ಕೇಳಲ್ಲ. ಕೇ ಕರೆಕ್ಟಾಗಿ ಹೇಳಿದ್ರೆ ಇಲ್ಲೇ ಕೊಡ್ತಾ ಇದ್ದೆ ದುಡ್ಡನ್ನ. ಈಗ ಹೇಳಿ ನೀವೆಲ್ಲ ಕಳ್ಕೊಂಡ್ರು.
ಎಲ್ಲ ದುಡ್ಡು ಎಲ್ಲ ಫಸ್ಟ್ ದುಡ್ಡು ತೋರ್ಸು, ನೆಕ್ಸ್ಟ್ ಅವ್ರು ಯಾವ್ದು ಅಂತ ಕಂಡು ಹಿಡ್ದೇ ಹಿಡಿತಾರೆ.
ಫೋನ್ ಪೇ ತೋರ್ಸಕ್ಕಾಯ್ತದ? ಬರೀ ಟಣ್ ಅಂತ ಹಾಕಿಸ್ತಾ ಇರೋದು ಅಷ್ಟೇ. ನಾನು ಈಗ ಈ ಇನ್ನೊಂದು ಮಿಮಿಕ್ರಿ ಮಾಡ್ತೀನಿ, ಇದನ್ನಾದ್ರೂ ಕಂಡಿಡೀರಿ. ಇದು ಭಾರತ ದೇಶದಲ್ಲಿ ನನ್ನನ್ನು ಬಿಟ್ರೆ ಬೇರೆ ಯಾರು ಮಾಡಲ್ಲ.
ಯಾರು ಮಾಡ್ದೋದಿದ್ ಮಿಮಿಕ್ರಿ ಅಲ್ಲ, ಅವ್ರು ನಿಂದೆ ವಯಸ್ಸದಂಗಾದ್ರೆ.
ನೀವು
ಯಾರಾದ್ರೂ ಮಾಡ್ರೋದ್ ಮಾಡಿದ್ರೆ ನಿನ್ ಮಿಮಿಕ್ರಿ ಅಂತಾರೆ.
ಇದು ಯಾಕಣ ಕರ್ಕೊಂಬಂದೆ ಇದನ್ನ?
ಏ ನೀನೇ ತಾನೇ ಹೇಳಿದ್ದು ಯಾರು ಮಾಡ್ದೋದಿದ್ ವಯಸ್ಸು ನಾನ್ ಮಾಡ್ತೀನಿ ಅಂತ.
ಅಯ್ಯೋ, ಒಂದ್ ಐದು ನಿಮಿಷ ಬಾಯಿ ಮುಚ್ಕೊಂಡಿರ, ಇಲ್ಲಾಂದ್ರೆ ಹೊಡೆದಾಕ್ಬಿಡ್ತೀನಿ ಹಂಗೆ.
ಸರಿ ಆಯ್ತು ಮಾಡಿ.
ಓಕೆನಾ ಅಕ್ಕ? ಗದ್ದದ ಮೇಲೆ ಕೈ ತೆಗಿ, ಕಂಡಿಡಿತಿ ಅಂತ ಮುಂದಕ್ಕೆ ಕೊಡ್ಸೇನೇನು?
ನನ್ನ ಜೀವನದಲ್ಲಿ ಇಷ್ಟೊಂದು ಜನ ನಾನು ಯಾವತ್ತೂ ನೋಡಿರಲಿಲ್ಲ. ನಿಮ್ಮನ್ನು ಯಾವಾಗಲೂ ನಾನು ಪ್ರೀತಿಸ್ತಾ ಇರ್ತೇನೆ. ಬಂದ್ರೆ ಮತ್ತೆ ಇದೇ ಊರಿಗೆ ಬರ್ತೀನಿ ಅಂತ ಹೇಳ್ತಾ that is Raja Raja Ravi Varma.
Tiger Prabhakar ಅವ್ರದ್ದು ಕರೆಕ್ಟ್ ತಾನೆ? ನಾನು ಹೆಂಗ್ ಕಂಡಿಡ್ದೆ ನೋಡು.
ಅಲ್ಲ ಸಾಕು, ನೀನು ಮಾತಾಡಿದ ಕಾಮಿಡಿ. ಹೋಗಿ ಕೂತ್ಕೋ, ನಾನು ನಮ್ಮ ಜನ ಕೇಳ್ತೀನಿ.
ಕೇಳ್ಬೇಕಂತ.
ಯಾರ್ದೋ ಅಣ್ಣ ಬರೋಣ ಇಲ್ಲಿ ನೀನು, ಬೇಗ ಬರೋಣ ಬಾಬಾ. ಇಡಿ ಇಡಿ, ಕರೆಕ್ಟಾಗಿ ಹೇಳಿದೆ, ಇಡಿ ಅಣ್ಣ. ಎದ್ದು ಬಾ, ಹೋಲಿ ಇಡಿ. ಜನ ಹಿಂಗೆ, ನಾನು ಏನ್ ಕೊಡ್ತೀನಿ ಅಂದ್ರು ಬೇಡ ಅಂತ.
ಗೊತ್ತಾದೆ.
ಬರೋಣ, ಬೇಗ ಬಾ, ಬೇಗ ಓಡ್ಬಾ ಓಡ್ಬಾ ಓಡ್ಬಾ. ಹತ್ರ ಬೇಗ ಬರೋ ಟೈಮ್ ಲ್ಯಾಕ್ ಆಯ್ತದೆ. ಬೇ ಬಾಯ್ಲಿ ಬಾಯ್ಲಿ ಬಾಳ ಬಿಲ್ಲಿ ಗಂಟೆ ಬಾರ. ನಿನ್ ಮಕ್ಕಳು ಬಿದ್ದೋಗ ದುಡ್ಡು ಕೊಡ್ತಾರೆ ಅಂತ ಹೆಂಗ್ ಓಡ್ ಬಂದಿದ್ಯಾ ನೋಡು. ಆ ಒಂದ್ ಸ್ವಲ್ಪನಾರು ಅಂಜಿಕಿಲ್ಲ.
ಇದಕ್ಕೆ ಮತ್ ನಾನು ನಿನಗೆ ಬೈಯೋದು ನೋಡ್ದಣ್ಣ, ಹೊಡ್ಬಂದಲ್ಲ ಇವ್ರ ಮೇಲೆ ನಂಬಿಕೆ ಇಟ್ಟು.
ಆ ಅಲ್ಲ, ಇರ್ಲಿ ಇರ್ಲಿ, ಆಮೇಲೆ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಈಗ ಇನ್ನೊಂದು ಮಿಮಿಕ್ರಿ, ಇದನ್ ಕಣ್ಣಿಡಿರಿ ಯಾರ್ದು ಅಂತ. ಹೋಗುವವರಾಗಿರ್ಬೇಕು, ಏನಾದ್ರೂ ವ್ಯಾಪಾರಿದ್ರೆ ಮಾಡಿಸ್ಬಿಡ್ತೀನಿ. ನೀವು ಆಚರಣೆ ಅವಲಂಬನೆಗಳೆಲ್ಲ ಬಂದ್ ಮಾಡಬೇಕು, ಇಲ್ಲ ಅಂದ್ರೆ ಎಲ್ಲ ನಿಲ್ಲಿಸ್ಬಿಡ್ತೀನಿ. ಯಾರ್ದು ಅದು? ಅದು ನಮ್ಮ ಹುಡುಗರು ಅಂದ್ರೆ ಎಷ್ಟೋ ನಿಮ್ ಪ್ರೀತಿ. ಆ I love you ಕಣ್ರು, I love you.
ಮೂರನೇ ಮಿಮಿಕ್ರಿಗೆ ಹಿಂಗ್ ಅನ್ಬಿಟ್ಟೆ, ಮತ್ ಮೊದಲನೇ ಕಂಡಿಡಿಲ್ಲ ಎಲ್ಲ.
ಲೇ, ಅವ್ರಿಗೆ ಯಾವ್ದು ಸೂಟ್ ಆಗುತ್ತೋ ಅಂತ ಮಾಡಿ ತೋರಿಸ್ತಾವೇನ್ರ? ಆ ಏನಪ್ಪ, thank you thank you. ಅವನು ಯಾವ್ದೋ ಮೂಡಲ್ಲ ಅವನೇ ಪಾಪ, ಒಳ್ಳೇದಾಗ್ಲಿ ಕಣ. ಈಗ ಇನ್ನೊಂದು ಮಿಮಿಕ್ರಿ ಮಾಡ್ತೀನಿ, ಇದ್ಯಾರ್ದು ಕಂಡು ಓಕೆನಾ? ಓಯ್ ಮಂಡ್ಯದ ಗಂಡು ರಾಗಿ ಮುದ್ದೆ ಉಂಡು. ನಾನು ಇವತ್ತಿಲ್ಲಿ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಕುಚುಕು. ಓಯ್ ಮುಕ್ಕ, ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಎಡ್ಕ ಎಡ್ಕ ಗೊಂಬ್ಯ ಯಾರ್ದು? ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮನೆಯಲ್ಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ ಟೈಮ್ ಆಗಿದೆ. ಬ್ಯಾಗು ಇಡೀಸಿದ ನಡಿ, ಬೋರ್ಡು ನೋಡಿ ಬಸ್ಸು ಇಡಿ.
ನಡಿ ಮತ್ತೆ.
ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ. ಯಾರ್ದ? Thank you thank you, love you. ಎಲ್ರಿಗೂ ನಮಸ್ಕಾರ. ಆ, ಹಬ್ಬ ಜೋರಾಗಿದೆ, ದೇವರ ಆಶೀರ್ವಾದ ನಿಮ್ಮೆಲ್ಲ ಸದಾ ಇರಲಿ. ಬಡವ ಶ್ರೀಮಂತ ಅಂತ ಭೇದ ಭಾವ ತೋರ್ದನೆ ಫ್ರೀಯಾಗಿ ಸಿಗೋ ಒಂದು ಒಡವೆ ಯಾವುದಾದ್ರೂ ಇದ್ರೆ ಅದು ನಗು ಮಾತ್ರ. ಯಾವಾಗ್ಲೂ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಗು ಒಂದಿದ್ರೆ ಜೀವನದಲ್ಲಿ ಏನ್ ಬೇಕಾದರೂ ಸಾಧಿಸ್ಬೋದು. ನಗು ನಗ್ತಾ ಇರಿ, ಖುಷಿಯಾಗಿರಿ. ಮೈ ತುಂಬ ಒಡವೆ ಇದ್ದು ಮುಖದಲ್ಲಿ ನಗು ಇಲ್ಲ ಅಂದ್ರೆ ಒಡವೆಗಾಗ್ಲಿ ಮುಖಕ್ಕಾಗ್ಲಿ ಅಂದ ಸಿಗಲ್ಲ ಅಲ್ವಾ? ಏನಂತೀಯಕ್ಕ, ಕರೆಕ್ಟಾ?
ಗೊತ್ತಾಯ್ತಾ? ಒಳ್ಳೇದಾಗ್ಲಿ. ಬರ್ಲಿ ಒಂದ್ ಜೋರ ಜೋಶು. Thank you, love you.
Koppa ಊರಬ್ಬ ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷ ಭಾಳ ವಿಜೃಂಭಣೆಯಿಂದ ನಮ್ಮ ಎಲ್ಲ ನಾಯಕರುಗಳು, ಅದರಲ್ಲಿ ವಿಶೇಷವಾಗಿ ಮುನ್ರಾಜ್ ಅವರು ನೇತೃತ್ವದಲ್ಲಿ ದಿವಂಗತ ರಾ ರಂಗಪ್ಪ ರೆಡ್ಡಿಯವರು ರಂಗಪ್ಪ ರೆಡ್ಡಿಯವರು ಮತ್ತು ರಾಮರೆಡ್ಡಿಯವರ ಹೆಸರು ಭಾಳ ವಿಶೇಷವಾಗಿ ಅವರ ಒಂದು ವಿಶ್ವಾಸದಿಂದ ಎಲ್ಲರೂ ಊರಹಬ್ಬವನ್ನು ಭಾಳ ಚೆನ್ನಾಗಿ ಮಾಡ್ತಿದೆ. ನಿರಂತರವಾಗಿ ಊರಹಬ್ಬ ಮಾಡಿ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರಿಗೂ ಸುರಕ್ಷಿತವಾಗಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.